ಇವತ್ತು ನಮ್ಮ ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಕಚೇರಿಗೆ ಒಂದು ಗೌರವಾನ್ವಿತರಾಗಿರತಕ್ಕಂಥ ಹರೇಕಳ ಹಾಜಬ್ಬರವರು ಬಂದಿದ್ದಾರೆ. ನಾಡಿದ್ದು ಏಳನೇ ತಾರೀಕಿಗೆ ದೆಹಲಿಯಲ್ಲಿ ರಾಷ್ಟ್ರಪತಿಯವರಿಂದ ಪದ್ಮಶ್ರೀ ಪ್ರಶಸ್ತಿಯನ್ನು, ಗೌರವಾನ್ವಿತ ಒಂದು ಪ್ರಶಸ್ತಿಯನ್ನು ಕೂಡ ಪಡೆದುಕೊಳ್ಳಲಿಕ್ಕಿದ್ದಾರೆ. ನಮ್ಮ ಅಕಾಡೆಮಿಯ ಈ ಇಪ್ಪತ್ತೊಂದನೆಯ ಸಾಲಿನ ಪ್ರಶಸ್ತಿಯನ್ನು ಕೂಡ ಅವರು ಪಡೀಲಿಕ್ಕಿದ್ದಾರೆ. ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮಗಳು ನಮ್ಮ ಸಂಸ್ಕೃತಿ ಸಚಿವರ ನಿರ್ದೇಶನದಂತೆ ಆ, ನಡೀಲಿಕ್ಕಿದೆ. ಸೊ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಹೃದಯಪೂರ್ವಕವಾಗಿ ನಮ್ಮ ಕಚೇರಿಗೆ ನಾವು ಆತ್ಮೀಯವಾಗಿ ನಾವು ಅವರನ್ನು ನಾವು ಸ್ವಾಗತಿಸಿ ಒಂದು ಸಣ್ಣ ಒಂದು ನೆನಪಿನ ಕಾಣಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಹರೇಕ ಹರೇಕಳ ಹಾಜಬ್ಬರವರು ಒಬ್ಬರು ಬ್ಯಾರಿ ಅಂತ ಹೇಳಿಕೊಳ್ಳಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತದೆ. ಕಿತ್ತಳೆಯನ್ನ ಮಾರಿಕೊಂಡು ಶಾಲೆ ಹೈಸ್ಕೂಲ್ ತನಕ ಅದನ್ನು ನಿರ್ಮಾಣ ಮಾಡಿದಂಥ ಒಂದು ವ್ಯಕ್ತಿ. ಟೈಮ್ಸ್ now ಪತ್ರಿಕೆಯಿಂದ ಹಿಡಿದು ಬೇರೆ ಬೇರೆ ಮಾಧ್ಯಮಗಳ ಪ್ರಶಸ್ತಿಯನ್ನು, ಒಂದಲ್ಲ ಎರಡಲ್ಲ, ಸುಮಾರು ಐನೂರಕ್ಕಿಂತ ಹೆಚ್ಚು ಪ್ರಶಸ್ತಿಯನ್ನು ಪಡೆದವರು ಇವರು. ನಮ್ಮ ಕರಾವಳಿ ಭಾಗದ ಒಂದು ಕಿತ್ತಳೆ ಮಾರುವಂಥ ಒಂದು ಸಣ್ಣ ಒಬ್ಬ ವ್ಯಕ್ತಿಯನ್ನ ಇವತ್ತು ಕೇಂದ್ರ ಸರ್ಕಾರ ಗುರುತಿಸಿದೆ, ನರೇಂದ್ರ ಮೋದಿಯವರು ಗುರುತಿಸಿದ್ದಾರೆ. ಹಿಂದಿನ ಕಾಲದಲ್ಲಿ ಸೂಟು ಬೂಟು ಹಾಕಿಕೊಂಡು ಬಂದಂಥ ಶ್ರೀಮಂತರನ್ನು ಗುರುತಿಸುವಂಥ ಸಂದರ್ಭದಲ್ಲಿ ಒಂದು ಎಲೆಮರೆಯ ಕಾರ್ಯ ಹಾಗೆ ಒಂದು ಕಿತ್ತಳೆಯನ್ನ ಮಾರಿ ಅದರಿಂದ ಒಂದು ಶೈಕ್ಷಣಿಕ ವ್ಯವಸ್ಥೆಗೆ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಂತ ಹರೇಕಳ ಹಾಜಬ್ಬರವರನ್ನು ಗುರುತಿಸಿದ್ದಕ್ಕಾಗಿ ನಾವು ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ವತಿಯಿಂದ ಸನ್ಮಾನ್ಯ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಯವರಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಕೂಡ ಹರೇಕಳ ಹಾಜಬ್ಬರವರಿಗೆ ಇನ್ನೂ ಒಳ್ಳೆಯ ಹೆಸರು, ಒಂದು ಕೀರ್ತಿ ಬರಲಿ, ಇಂತಹ ನೂರಾರು ವ್ಯಕ್ತಿಗಳನ್ನ ಕೇಂದ್ರ ಸರ್ಕಾರ ಗುರುತಿಸುವಂತಾಗಲಿ ಅಂತ ಹೇಳಿಕೊಂಡು ಎಲ್ಲ ಬ್ಯಾರಿ ಭಾಷಿಕರ ಪರವಾಗಿ, ಬ್ಯಾರಿ ಭಾಷೆ ಜನಾಂಗದವರ ಪರವಾಗಿ ಮತ್ತು ಕರ್ನಾಟಕ ಬ್ಯಾರಿ ಸಾಹಿತ್ಯ ಅಕಾಡೆಮಿ ಪರವಾಗಿ ಅವರನ್ನ ಮತ್ತೊಮ್ಮೆ ಹಾರ್ದಿಕವಾಗಿ ನಾವು ಅಭಿನಂದಿಸ್ತಾ ಇದ್ದೇವೆ. ಹರೇಕಳ ಹಾಜಬ್ಬರವರೇ, ತಾವು ದೆಹಲಿಗೆ ಹೋಗಿ ಬನ್ನಿ, ಪ್ರಶಸ್ತಿಯನ್ನು ಸ್ವೀಕರಿಸಿ ಬನ್ನಿ, ತಮಗೆ ಶುಭವಾಗಲಿ ಅಂತ ನಾನು ಹೇಳ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಕ್ಕಾಗಿ ಬಂದಂತ ನಮ್ಮ ಕೇರಳದ ಆ, ಆ, ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಿರತಕ್ಕಂಥ ಬೇರೆ ಮಧು ಪ್ರಸಾದ್ ಅವರಿದ್ದಾರೆ, ಅದೇ ರೀತಿ ರಿಯಾಜ್ ಅವರಿದ್ದಾರೆ. ಇವರೆಲ್ಲ ಇಲ್ಲಿ ಬಂದಿದ್ದಾರೆ. ಸೊ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಭಾಗಿಯಾಗಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ.
ಧನ್ಯವಾದ.
ಓಕೆ.